ಬಿಸಿ ರಕ್ತ ಇದನ್ನ ಮಾಡಿಸತ್ತೆ. ರಾಜಕಾರಣಿ ಪ್ರತಿಯೊಂದು ಅನ್ಯಾಯವನ್ನು ಖಂಡಿಸ್ಬೇಕಲ್ವಾ? ಸುಹಾಸ್ ಶೆಟ್ಟಿ ಇತಿಹಾಸ ಗೊತ್ತಾದ್ರೆ ಈ ಮಾತನ್ನು ಹೇಳೋದಿಲ್ಲ. ಸುಹಾಸ್ ಶೆಟ್ಟಿ ಹಿಂದೂ ಕಾರ್ಯಕರ್ತನೋ ಅಥವಾ ರೌಡಿಯೋ? ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಮಂಗಳೂರಲ್ಲಿ ಮತ್ತೊಮ್ಮೆ ದ್ವೇಷದ ಕಿಚ್ಚಿಗೆ ನೆತ್ತರ ಹರಿದಿದೆ. ಬಜ್ಪೆಯ ಕಿನ್ನಿಪದವು ಎನ್ನುವಲ್ಲಿ ರೌಡಿ ಶೀಟರ್ ಸುಹಾಸ್ ಶೆಟ್ಟಿಯನ್ನ ದುಷ್ಕರ್ಮಿಗಳು ತಲ್ವಾರ್ನಿಂದ ಕೊಚ್ಚಿ ಕೊಲೆ ಮಾಡಿದ್ದಾರೆ. ಈ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತೊಮ್ಮೆ ಆತಂಕದ ವಾತಾವರಣ ನಿರ್ಮಾಣ ಮಾಡಿದೆ. ಯಾರ ಕೊಲೆ ಯಾರೇ ಮಾಡಿದ್ರೂ ಅದು ತಪ್ಪು. ಶಿಕ್ಷೆ ನೀಡೋಕೆ ಕಾನೂನಿದೆ. ಕಾನೂನನ್ನ ಕೈಗೆ ಎತ್ಕೊಳ್ಳುವಂಥದ್ದು ಖಂಡನಾರ್ಹ. ಮಂಗಳೂರಿನಲ್ಲಿ ಸುಹಾಸ್ ಶೆಟ್ಟಿ ಕೊಲೆ ಆಗಿದೆ. ಈತ ಯಾವುದೇ ಕಾರಣಕ್ಕೆ ಕೊಲೆ ಆಗಿರಲಿ ಅದು ತಪ್ಪೆ. ಕೊಲೆ ಮಾಡೋ ಮೂಲಕ ಶಿಕ್ಷೆ ನೀಡುವಂಥ ಅಧಿಕಾರ ಯಾರಿಗೂ ಇಲ್ಲ. ಮಂಗಳೂರಲ್ಲಿ ಸುಹಾಸ್ ಶೆಟ್ಟಿ ಕೊಲೆ ಆಗಿದೆ. ಈತ ಯಾವುದೇ ಕಾರಣ ಕೊಲೆ ಆಗಿದ್ರೂ ಸಹ ಅದು ತಪ್ಪೆ. ಸುಹಾಸ್ ಶೆಟ್ಟಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರವೀಣ್ ನೆಟ್ಟಾರ್ ಹತ್ಯೆಗೆ ಪ್ರತೀಕಾರವಾಗಿ ಸೂರತ್ಕಲ್ನಲ್ಲಿ ನಡೆದಂಥ ಕೃಷ್ಣಾಪುರ ನಿವಾಸಿ ಫಾಜಿಲ್ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿ. ಜನನಿಬಿಡ ಸೂರತ್ಕಲ್ ಪೇಟೆಯಲ್ಲಿದ್ದಂಥ ಫಾಜಿಲ್ನನ್ನ ರಾತ್ರಿ ಎಂಟು ಮೂವತ್ತರ ಸುಮಾರಿಗೆ ಸುಹಾಸ್ ಶೆಟ್ಟಿ ತಂಡ ತಲ್ವಾರನ್ನ ಹಿಡಿದು ದಾಳಿ ನಡೆಸಿ ಹತ್ಯೆ ಮಾಡಿತ್ತು. ಈ ಪ್ರಕರಣ ವಿಚಾರಣೆಯ ಹಂತದಲ್ಲಿದೆ. ಬಂಟ್ವಾಳ್ ತಾಲೂಕಿನ ಕಾರಿಂಜೆ ನಿವಾಸಿಯಾದ ಸುಹಾಸ್ ಶೆಟ್ಟಿ ಎರಡು ಕೊಲೆ ಸೇರಿದಂತೆ ಹಲವು ಪ್ರಕರಣಗಳಲ್ಲಿ ಭಾಗಿಯಾಗಿರುವ ರೌಡಿ ಶೀಟರ್ ಅಂತ ಪೊಲೀಸ್ ಕಮಿಷನರ್ ಮಾಹಿತಿ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಈ ಬಜ್ಪೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಬಡಗ ಎಕ್ಕಾರು ಗ್ರಾಮದ ದೇವರಗುಡ್ಡೆ ಅನ್ನುವಲ್ಲಿ ಇಪ್ಪತ್ತು ವರ್ಷದ ಯುವಕ ಕೀರ್ತಿ ಅನ್ನೋರನ್ನ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೊಲೆ ಮಾಡಲಾಗಿತ್ತು. ಇದರಲ್ಲಿ ಸುಹಾಸ್ ಶೆಟ್ಟಿ ಎರಡನೇ ಆರೋಪಿಯಾಗಿದ್ದ. ಆ ನಂತರದಲ್ಲಿ ದೀಪೇಶ್, ಸುಹಾಸ್, ಗೌತಮ್, ಉಮಾನಾಥ, ಪ್ರಶಾಂತ್ ಮತ್ತು ಇತರರ ವಿರುದ್ಧ ಬಜ್ಪೆ ಪೊಲೀಸ್ ಠಾಣೆಯಲ್ಲಿ ಐಪಿಸಿ ಸೆಕ್ಷನ್ ನೂರ ನಲವತ್ಮೂರು, ನೂರ ನಲವತ್ತೇಳು, ನೂರ ನಲವತ್ತೆಂಟು, ಮುನ್ನೂರ ಇಪ್ಪತ್ತ್ಮೂರು, ಮುನ್ನೂರ ಇಪ್ಪತ್ನಾಲ್ಕು, ಐದುನೂರ ನಾಲ್ಕು, ಐದುನೂರ ಆರು, ಮುನ್ನೂರ ಏಳು, ಮುನ್ನೂರ ಎರಡು, ನೂರ ನಲವತ್ತೊಂಬತ್ತು ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಮೇಲಿನ ದೌರ್ಜನ್ಯ ತಡೆ ಕಾಯ್ದೆಯಡಿ ಪ್ರಕರಣ ದಾಖಲಾಗಿತ್ತು. ಸೊ ಈ ಸಂಬಂಧ ಸುಹಾಸ್ ಮೇಲೆ ಮಂಗಳೂರು ಪೊಲೀಸರು ರೌಡಿ ಶೀಟರನ್ನ ಓಪನ್ ಮಾಡಿದ್ರು. ಸೊ ದಲಿತ ಯುವಕ ಕೀರ್ತಿ ಮತ್ತು ಮುಸ್ಲಿಂ ಯುವಕ ಫಾಜಿಲ್ ಕೊಲೆ ಸಹಿತ ಹಲವು ಪ್ರಕರಣಗಳ ಆರೋಪಿಯಾಗಿದ್ದಂಥ ಸುಹಾಸ್ ಶೆಟ್ಟಿ ಹತ್ಯೆಯಾಗಿದ್ದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಂದ್ಗೆ ಹಿಂದುತ್ವ ಸಂಘಟನೆಗಳು ಕರೆ ಕೊಟ್ಟಿತ್ತು. ಸೊ BJP ನಾಯಕರು ಸುಹಾಸ್ ಶೆಟ್ಟಿ ಹತ್ಯೆಯನ್ನ ಖಂಡಿಸಿದ್ದಾರೆ. ರಾಜ್ಯ BJP ನಾಯಕರು ಸುಹಾಸ್ ಶೆಟ್ಟಿಯ ಅಂತಿಮ ದರ್ಶನ ಪಡೆದಿದ್ದು ಸುಹಾಸ್ ಶೆಟ್ಟಿ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಿಸಿದ್ದಾರೆ.
ಇನ್ನು ಮಾಧ್ಯಮಗಳ ಜೊತೆಗೆ ಮಾತನಾಡಿದಂತಹ BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಮಂಗಳೂರಿನಲ್ಲಿ ಹಿಂದೂ ಕಾರ್ಯಕರ್ತ ಸುಹಾಸ್ ಅವರ ಬರ್ಬರ ಹತ್ಯೆ ನಡೆದಿದೆ. ಕಾಶ್ಮೀರದಲ್ಲಿ ಹಿಂದೂಗಳ ಮಾರಣ ಹೋಮ ಆಗಿದೆ. ಇದನ್ನ ದೇಶ ರಾಜ್ಯದ ಜನ ಮರ್ತಿಲ್ಲ. ಇದರ ನಡುವೆ ಹಿಂದೂ ಕಾರ್ಯಕರ್ತನ ಬರ್ಬರ ಹತ್ಯೆ ನಡೆದಿರೋದು ಖಂಡನೀಯ. Congress ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ದೇಶದ್ರೋಹಿಗಳು, ಕೊಲೆಗಡುಕರಿಗೆ ಏನ್ ಮಾಡಿದ್ರೂ ನಡೆಯುತ್ತೆ ಅನ್ನೋ ಆತ್ಮವಿಶ್ವಾಸ ಹೆಚ್ಚಾಗಿದೆ. ಇದರ ಪರಿಣಾಮವಾಗಿ ಪದೇ ಪದೇ ಇಂಥ ಕೃತ್ಯಗಳು ನಡೀತಾ ಇದೆ, ಹಿಂದೂ ಕಾರ್ಯಕರ್ತರ ಹತ್ಯೆ ನಡೀತಾ ಇದೆ ಅಂತ ಬಿವೈ ವಿಜಯೇಂದ್ರ ಅವರು ಸರ್ಕಾರವನ್ನ ದೂರಿದ್ದಾರೆ. ಯಾರದ್ದೇ ಕೊಲೆ ಆದ್ರೂ ಸಹ ಅದನ್ನ ಖಂಡಿಸಲೇಬೇಕು. ಆತ ರೌಡಿ ಶೀಟರ್ ಆದ್ರೂ ಸಹ ಖಂಡಿಸ್ಬೇಕು. ಯಾಕಂದ್ರೆ ನಮ್ಮ ದೇಶದಲ್ಲಿ ಕಾನೂನು, ಸಂವಿಧಾನ ಅಂತ ಒಂದಿದೆ, ಅದಕ್ಕೆ ಎಲ್ಲರೂ ಸಹ ತಲೆಬಾಗ್ಲೇಬೇಕು.
ನಿಮ್ಮ eedina ಡಾಟ್ ಕಾಮ್ ಅರಿವೇ ಅಂಬೇಡ್ಕರ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹತ್ವದ ಕೃತಿಗಳ ಸಾರ ಸಂಗ್ರಹವಿದು. ಕನ್ನಡದಲ್ಲಿ ಮೊತ್ತ ಮೊದಲ ಬಾರಿಗೆ ಪ್ರಕಟವಾಗಿರುವ ಈ ಮಹತ್ವದ ವಿಶೇಷ ಸಂಚಿಕೆಯನ್ನು ನೀವು ಓದಿ, ನಿಮ್ಮ ಮಕ್ಕಳು, ಸ್ನೇಹಿತರು, ಸಂಗಾತಿಗಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಈ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಕಾನೂನಿನ ಚೌಕಟ್ಟಲ್ಲಿ ಸುಹಾಸ್ಗೆ ಶಿಕ್ಷೆ ಕೊಡಿಸಬಹುದಿತ್ತು. ಆದರೆ BJP ಇಲ್ಲೂ ಸಹ ರಾಜಕೀಯ ಮಾಡೋಕೆ ಹೊರಟಿರೋದು ಅಮಾನವೀಯ. ಮೊನ್ಮೊನ್ನೆ ತಾನೇ ಅಶ್ರಫ್ ಗುಂಪು ಹಲ್ಲೆಯಲ್ಲಿ ಮೃತರಾಗಿದ್ರು. ಗುಂಪು ಹಲ್ಲೆಯನ್ನು ಸಹ ಖಂಡಿಸ್ಲೇಬೇಕಲ್ವಾ? ಒಬ್ಬ ವ್ಯಕ್ತಿಯನ್ನ ಇಪ್ಪತ್ತರಿಂದ ಇಪ್ಪತ್ತೈದು ಜನ ಒಂದೇ ಸಲ ದೊಣ್ಣೆ, ಕ್ರಿಕೆಟ್ ಬ್ಯಾಟ್ ಹಿಡಿದು ಹೊಡಿತಾರೆ ಅಂತಂದ್ರೆ, ಅವರನ್ನ ಕೊಲೆ ಮಾಡ್ತಾರೆ ಅಂತಂದ್ರೆ ಅದು ಸಣ್ಣ ವಿಚಾರ ಅಲ್ವೇ ಅಲ್ಲ. ಅದರಲ್ಲೂ ಅಶ್ರಫ್ ಅಲ್ಲಿ ಇಲ್ಲಿ ಬಿದ್ದಂಥ ಬಾಟ್ಲಿಗಳನ್ನ ಆಯ್ದು ದಿನಕ್ಕೆ ಎಂಟುನೂರು ರೂಪಾಯಿ ಸಂಪಾದನೆ ಮಾಡಿಕೊಂಡು ಜೀವನ ನಡೆಸ್ತಾ ಇದ್ದಂಥ ಒಬ್ಬ ಸಾಮಾನ್ಯ ವ್ಯಕ್ತಿ. ಮೊದಲು ಅಶ್ರಫ್ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದ ಅನ್ನೋ ಆರೋಪ ಮಾಡಲಾಗಿತ್ತು. ಆದರೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದಕ್ಕೆ ಯಾವುದೇ ಸಾಕ್ಷಿ ಇಲ್ಲ ಅಂತ ಪೊಲೀಸರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಈ ಅಶ್ರಫ್ ಅನ್ನೋ ವ್ಯಕ್ತಿ ಯಾವುದೇ ಹಿಂಸಾತ್ಮಕ ಘಟನೆಗಳಲ್ಲೂ ಸಹ ಈ ಹಿಂದೆ ಭಾಗಿಯಾಗಿಲ್ಲ, ಇದು ಸಹ ವರದಿಯಾಗಿದೆ. ಹಾಗಾದ್ರೆ ಒಬ್ಬ ಅಮಾಯಕನನ್ನ ಗುಂಪು ಹತ್ಯೆ ಮಾಡಿದ್ದಾದ್ರೂ ಯಾಕೆ ಅನ್ನೋ ಪ್ರಶ್ನೆ ಹುಟ್ಟತ್ತೆ. ಈ ಪ್ರಶ್ನೆಗೆ ಉತ್ತರ ಕೂಡ ಸಿಗ್ಬೇಕಾಗಿದೆ. ಸೊ ರಾಜಕಾರಣಿಗಳು ಅಂತಂದ್ರೆ ಆಗಿರುವಂತಹ ಪ್ರತಿಯೊಂದು ಅನ್ಯಾಯವನ್ನ ಖಂಡಿಸ್ಬೇಕಲ್ವಾ? ಅನ್ಯಾಯಕ್ಕೂ ಜಾತಿ ಧರ್ಮ ಅನ್ನೋ ಆ್ಯಂಗಲ್ ಅನ್ನ ನೋಡ್ಕೊಂಡು ಹಿಂದೂ ಧರ್ಮದವರಿಗೆ ಮಾತ್ರ ಅನ್ಯಾಯ ಆದ್ರೆ ನಾವು ಧ್ವನಿ ಎತ್ತುತ್ತೇವೆ ಅಂತ BJP ಏನಾದ್ರೂ ಅಜೆಂಡಾ ಫಿಕ್ಸ್ ಮಾಡ್ಕೊಂಡಿದ್ಯಾ? ಆ ರೀತಿ ಅಜೆಂಡಾ ಇಲ್ಲ ಅಂತಂದ್ರೆ ಅಶ್ರಫ್ ಕೊಲೆಯನ್ನು ಖಂಡಿಸಬಹುದಿತ್ತಲ್ಲ. ಇಲ್ಲಿ ತನಕ ಸರ್ಕಾರ ಅಶ್ರಫ್ ಕುಟುಂಬಕ್ಕೆ ಪರಿಹಾರವನ್ನ ಘೋಷಿಸಿಲ್ಲ. ಯಾಕೆ ಘೋಷಿಸಿಲ್ಲ? ಇದಕ್ಕಾದ್ರೂ ವಿರೋಧ ಪಕ್ಷ ಧ್ವನಿ ಎತ್ತಬಹುದಿತ್ತಲ್ಲ. ಯಾಕೆ ಹಿಂದೂಗಳಿಗಾದ್ರೆ ಮಾತ್ರ ಅನ್ಯಾಯ, ಮುಸ್ಲಿಮರಿಗೆ ಆದ್ರೆ ಅದು ಅನ್ಯಾಯ ಆಗೋದಿಲ್ವಾ? ಮಕ್ಕಳನ್ನ ಕಳೆದುಕೊಂಡ ನೋವು ಎಲ್ಲಾ ಧರ್ಮದ ಅಪ್ಪ ಅಮ್ಮ ಕುಟುಂಬಕ್ಕೂ ಒಂದೇ ಆಗಿರತ್ತೆ ಅನ್ನೋ ಸೂಕ್ಷ್ಮತೆಯನ್ನ ಈ BJP ರಾಜಕಾರಣಿಗಳು ಅರ್ಥ ಮಾಡ್ಕೊಳ್ಳೋದಾದ್ರೂ ಯಾವಾಗ? ಇನ್ನು ಮಗನ ಕೊಲೆ ಬಗ್ಗೆ ಸುಹಾಸ್ ಶೆಟ್ಟಿ ತಂದೆ ಮೋಹನ್ ಶೆಟ್ಟಿ ಅವರು ಮಾತನಾಡಿ, ರಾಜಕಾರಣಿಗಳು ಒಂದಿನ ಬರ್ತಾರೆ, ಆದ್ರೆ ಜೀವನ ಪೂರ್ತಿ ಅನುಭವಿಸೋರು ನಾವು. ರಾಜಕೀಯ ಲಾಭಕ್ಕೆ ಹಿಂದೂ ಕಾರ್ಯಕರ್ತರನ್ನ ಬಳಸ್ಕೊಳ್ತಿದ್ದಾರೆ ಅಂತ ತಮ್ಮ ನೋವನ್ನ ಮಾಧ್ಯಮದ ಮೂಲಕ ಹೊರಹಾಕಿದ್ದಾರೆ.
ಈಗ ಅವನು ಹೋದ ಮೇಲೆ ನಮಗೆ ಈಗ ಈಗ ನಾಲ್ಕು ದಿವಸ ಬಂದು ಹೋಗ್ತಾರೆ.
ಹಂಗೆ ಹಿಂಗೆ ನಾವು ಅದು ಮಾಡ್ತೇವೆ, ಇದು ಮಾಡ್ತೇವೆ, ಇದು ಹೋಗ್ತಾರೆ.
ಹ್ಮ್ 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 ಜೀವನ ಪೂರ್ತಿ ನೀವು ಕೊರಗಬೇಕಾಗುತ್ತೆ.
ಅರ್ಥ ಆಯ್ತಲ್ಲ ಅಲ್ವಾ?
ಹ್ಮ್
ಒಂದು ನಾಲ್ಕು ದಿವಸ ಕೊಡ್ತಾರೆ, ಬರ್ತಾರೆ, ಹೋಗ್ತಾರೆ.
ಹ್ಮ್
ಆಮೇಲೆ ಅವ್ರದ್ದು ಪತ್ತೆ ಎಲ್ಲ ಇರೋದಿಲ್ಲ.
ಹ್ಮ್
ನಾವು ನೀವು ಹೇಳ್ದಂಗೆ ಈ ಕಡೆ ಮಗನ ಕಳ್ಕೊಂಡು ಈಗ ಹಿಂದೂ ಸಂಘಟನೆಯನ್ನು ನಾವು ಹಿಂದೂ ಹಿಂದೂ ನಾವು ಕಳ್ಕೊಂಡು, ಅರ್ಥ ಆಯ್ತಲ್ಲ?
ಹ್ಮ್ ಹ್ಮ್ ಹ್ಮ್.
ಅವ್ರು ನಾಲ್ಕು ದಿವಸ ಸಮಾಧಾನ ಮಾಡಿ ಹೋಗ್ತಾರೆ, ನಾವಿದ್ದೇವೆ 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 ಅಂತ. ಎಲ್ಲ ಆದಮೇಲೆ ಅವರು ಇರೋದಿಲ್ಲ, ಯಾರು ಇರೋದಿಲ್ಲ.
ಅಂದ್ರೆ ಸುಹಾಸ್ ಶೆಟ್ಟಿ ಅವರ ತಂದೆಯವರಿಗೂ ಗೊತ್ತಿದೆ ಇಲ್ಲಿ BJP ತನ್ನ ರಾಜಕೀಯ ಬೇಳೆಯನ್ನ ಬೇಯಿಸ್ಕೊಳ್ತಿದೆ ಅಂತ. ಇದನ್ನ ಬಿಸಿ ರಕ್ತದ ಯುವಕರು ಅರ್ಥ ಮಾಡ್ಕೊಳ್ಬೇಕಲ್ಲ. ನೀವೇ ಗಮನಿಸಿ, ಯಾವೊಬ್ಬ ರಾಜಕಾರಣಿ ಮಗ ಬೀದಿಗೆ ಬಂದು ಮಿಡ್ಲ್ ಕ್ಲಾಸ್ ಮಕ್ಕಳ ರೀತಿ ಹೋರಾಟ ಮಾಡ್ತಾರೆ? ಯಾರು ಸಹ ಮಾಡೋದಿಲ್ಲ. ಎಲ್ಲರೂ ಅವರವರ ಜೀವನದಲ್ಲಿ ಬ್ಯುಸಿಯಾಗಿದ್ದಾರೆ. ಫಾರಿನ್ನಲ್ಲಿ ಎಜುಕೇಶನ್ ಮುಗಿಸಿ ಅಲ್ಲೇ ಸೆಟ್ಲ್ ಆಗ್ತಿದ್ದಾರೆ, ಮದುವೆ, ಮಕ್ಕಳು ಅಂತ ತಮ್ಮ ಜೀವನವನ್ನ ಜಾಲಿಯಾಗಿ ನಡೆಸ್ತಿದ್ದಾರೆ. ಆದ್ರೆ ಇಲ್ಲಿನ ಬಿಸಿ ರಕ್ತದ ಟಿಪಿಕಲ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಮಕ್ಕಳು ಮಾತ್ರ ಹೋರಾಟ ಅಂತ ಕತ್ತಿ, ಕೊಡ್ಲಿ, ತಲ್ವಾರನ್ನ ಹಿಡಿಯೋದು. BJP ಗೆ ಮತ್ತು ಆರ್ ಎಸ್ ಎಸ್ಗೆ ರಾಜಕೀಯ ಲಾಭಕ್ಕೆ ಹಿಂದೂ ಹೆಣ ಇನ್ನೊಂದು ಸಿಕ್ಕಿದೆ. ಕೊಲೆಯಾದ ಸುಹಾಸ್ ಇವರಿಗೆ ಹಿಂದೂ ಕಾರ್ಯಕರ್ತ, ಹಿಂದೂ ಹೋರಾಟಗಾರ. ಸುಹಾಸ್ ಕೊಲೆಗೆ ಖಂಡನ ವ್ಯಕ್ತಪಡಿಸ್ತಾನೆ, ಅವರ ತಂದೆ ತಾಯಿಗೆ ಸಾಂತ್ವನ ಹೇಳ್ತಾನೆ. BJP ಆರ್ ಎಸ್ ಎಸ್ ನಾಯಕರಿಗೆ ಕೆಲವು ಪ್ರಶ್ನೆಗಳನ್ನ ಕೇಳಬೇಕಾಗಿದೆ. ಪ್ರವೀಣ್ ನೆಟ್ಟಾರು ಕೊಲೆ ಆದಾಗ ಆ ಕೊಲೆಗೆ ಪ್ರತೀಕಾರವಾಗಿ ಫಾಜಿಲ್ ಅನ್ನೋ ಅಮಾಯಕ ಯುವಕನ ಕೊಲೆ ಆಗತ್ತೆ. ಫಾಜಿಲ್ ಯಾವುದೇ ಮುಸ್ಲಿಂ ಸಂಘಟನೆಯ ಕಾರ್ಯಕರ್ತ ಅಲ್ಲ, ಆತ ಯಾರಿಗೂ ತೊಂದರೆ ಕೊಟ್ಟವನಲ್ಲ. ಪ್ರವೀಣ್ ಹತ್ಯೆಗೂ ಫಾಜಿಲ್ಗೂ ದೂರ ದೂರದ ತನಕ ಯಾವುದೇ ಸಂಬಂಧ ಇಲ್ಲ. ಆದರೂ ಆತನ ಕೊಲೆ ಆಗತ್ತೆ. ಫಾಜಿಲ್ ಕೊಲೆಯಾಗೋಕೆ ಒಂದೇ ಒಂದು ಕಾರಣ ಇದ್ದಿದ್ದು ಆತ ಮುಸ್ಲಿಂ ಅನ್ನೋದು ಮಾತ್ರ. ಈ ಅಮಾಯಕ ಯುವಕ ಫಾಜಿಲ್ ಕೊಲೆಯ ಮುಖ್ಯ ಆರೋಪಿ ಸುಹಾಸ್ ಶೆಟ್ಟಿ. ಹೀಗೆ ಅಮಾಯಕನನ್ನ ಕೊಲೆ ಮಾಡಿದ ಆರೋಪಿಯೊಬ್ಬ ಹೇಗೆ ಹಿಂದೂ ಕಾರ್ಯಕರ್ತ ಆಗ್ತಾನೆ? ಅಂದ್ರೆ ಮುಸ್ಲಿಂ ಒಬ್ಬನನ್ನ ಸುಹಾಸ್ ಶೆಟ್ಟಿ ಕೊಲೆ ಮಾಡಿರೋದೇ ಆತ ಹಿಂದೂ ಕಾರ್ಯಕರ್ತ ಆಗೋಕೆ ಕ್ವಾಲಿಫಿಕೇಶನ್ನ? ಸುಹಾಸ್ ಶೆಟ್ಟಿ ಒಬ್ಬ ರೌಡಿ ಶೀಟರ್, ಕೊಲೆ ಆರೋಪಿ. ಅಷ್ಟೇ ಅಲ್ಲ, ಆತನ ಮೇಲೆ ಇತರ ಕೇಸ್ಗಳಿದೆ. ಹಾಗಂತ ಆತನ ಕೊಲೆ ಆಗ್ಬೇಕಾ? ಖಂಡಿತ ಅಲ್ಲ. ಕೊಲೆ ತಪ್ಪು ಮತ್ತು ಖಂಡನಾರ್ಹ. ಕೊಲೆ ಮಾಡಿದವರಿಗೆ ಕಠಿಣ ಶಿಕ್ಷೆ ಆಗ್ಲೇಬೇಕು. ಆದ್ರೆ ಮಾಧ್ಯಮಗಳಲ್ಲಿ ಒಂದು ವಿನಂತಿ, ದಯವಿಟ್ಟು ಆತನನ್ನ, ಅಂದ್ರೆ ಎರಡು ಕೊಲೆಗಳಲ್ಲಿ ಆರೋಪಿಯಾಗಿರುವ ಮತ್ತು ರೌಡಿ ಶೀಟರ್ ಆಗಿರೋ ಒಬ್ಬನನ್ನ ದಯವಿಟ್ಟು ಹಿಂದೂ ಕಾರ್ಯಕರ್ತ ಅಂತ ಹಿಂದೂ ಧರ್ಮಕ್ಕೆ ಅವಮಾನ ಮಾಡಬೇಡಿ. BJP ಗೆ, ಆರ್ ಎಸ್ ಎಸ್ಗೆ ತಮ್ಮ ಕೊಲೆಗಡುಕ ಕೋಮುವಾದಿ ರಾಜಕೀಯಕ್ಕೆ ಇಂತಹ ಕಾರ್ಯಕರ್ತರು ಬೇಕಾಗಬಹುದು. ಆದರೆ ನೂರು ಕೋಟಿಯಷ್ಟಿರುವಂತಹ ಭಾರತೀಯ ಹಿಂದೂಗಳಿಗೆ ಇಂತಹ ಕಾರ್ಯಕರ್ತರ ಅವಶ್ಯಕತೆ ಇಲ್ಲ. ನೀವು ಆತನನ್ನ BJP ಕಾರ್ಯಕರ್ತ ಅಂತ ಅನ್ನಿ, ಆರ್ ಎಸ್ ಎಸ್ ಕಾರ್ಯಕರ್ತ ಅಂತ ಹೇಳಿ, ಅದು ನಿಮಗ್ ಬಿಟ್ಟಿದ್ದು. ಆದರೆ ಹಿಂದೂ ಕಾರ್ಯಕರ್ತ ಅಂತ ಮಾತ್ರ ಹೇಳಬೇಡಿ. ನಾನು ಸಹ ಹಿಂದೂ. ನನಗೆ ನನ್ನಂತಹ ಕೋಟ್ಯಾಂತರ ಹಿಂದೂಗಳಿಗೆ ನಮ್ಮ ಧರ್ಮ ಉಳಿಸೋಕೆ ಇಂತಹ ಕಾರ್ಯಕರ್ತರ ಅಗತ್ಯ ಇಲ್ಲ. ಮಗನನ್ನ ಕಳೆದುಕೊಂಡಂಥ ಸುಹಾಸ್ ತಂದೆ ತಾಯಿಗೆ, ಕುಟುಂಬಕ್ಕೆ ಸಂತಾಪಗಳು. ಅವರ ನೋವಿನಲ್ಲಿ ನಾವು ಸಹ ಭಾಗಿ.
ಮಂಗಳೂರು ಅನ್ನೋ ಚೆಂದದ ಊರು ಕೋಮುವಾದಿ ಸಂಘಟನೆಗಳು, ಮತಾಂಧ ರಾಜಕೀಯ ಪಕ್ಷಗಳನ್ನ ದೂರ ಇಟ್ಟು ಎಷ್ಟು ಮಾನವೀಯವಾಗತ್ತೋ ಅಷ್ಟು ಅಮಾಯಕ ತಂದೆ ತಾಯಿ, ದಾರಿ ತಪ್ಪಿಸಲ್ಪಟ್ಟಂಥ ಮಕ್ಕಳು ಹೆಣವಾಗೋದು ತಪ್ಪಿಸಬಹುದು. ಕೊಲೆಯಾದ ಸುಹಾಸ್ ಶೆಟ್ಟಿ ಅವರ ತಂದೆ ಹೇಳಿದಂತೆ ನಾಯಕರು ಬರೋದು ಕೆಲವೇ ನಾಲ್ಕು ದಿನ, ಆದರೆ ತಂದೆ ತಾಯಿ ಮಾತ್ರ ಜೀವನ ಪೂರ್ತಿ ಕೊರಗಬೇಕಾಗತ್ತೆ. ಮಗನನ್ನ ಕಳೆದುಕೊಂಡ ತಂದೆಯೊಬ್ಬನ ಈ ಮಾತು ಮಂಗಳೂರಿನ ಹೃದಯಗಳಿಗೆ ತಟ್ಟಿದ್ರೆ ಮಂಗಳೂರು ಊರಾಗಿ ಬೆಳೆಬಹುದು. ಇನ್ನು ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಕೊಲೆ ಖಂಡನೀಯ. ಇದನ್ನ ಖಂಡನೀಯ ಅಂತ ಒಪ್ಕೊಳ್ಳುವಂಥ BJP ಅಶ್ರಫ್ ಕೊಲೆಯೂ ಖಂಡನೀಯ ಅಂತ ಒಪ್ಕೊಳ್ಳುತ್ತಾ? ಈಗಾಗಲೇ ಸುಹಾಸ್ ಶೆಟ್ಟಿ ಮನೆಗೆ ಹೋದಂಥ BJP ನಾಯಕರು ಅಶ್ರಫ್ ಮನೆಗೆ ಹೋಗಿ ಅವರ ಕುಟುಂಬಕ್ಕೆ ಸಮಾಧಾನ ಮಾಡಿದ್ರಾ? ಇಲ್ಲ, ಮಾಡಿಲ್ಲ. ಯಾಕೆ ಈ ದ್ವಂದ್ವ ನಿಲುವು? ನಿಜವಾಗ್ಲೂ BJP ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರ ಸ್ಟೇಟ್ಮೆಂಟ್ ನಿಜವಾಗ್ಲೂ ನಿಜವಾಗ್ಲೂ ಖಂಡನೀಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.